ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾಲಿಂಗ್ ಬೆಲ್ ಸೌಂಡ್ ಆಯಿತು ಅಂತ ಶ್ರೇಷ್ಠ ಡೋರ್ ಓಪನ್ ಮಾಡ್ತಾಳೆ. ಆಗ ಡೆಲಿವರಿ ಬಾಯ್ ಬಂದಿರ್ತಾನೆ. ಬೂಂದಿ ಅಂತ ಕೊಡ್ತಾನೆ. ನೀನ್ಯಾಕೆ ಇಲ್ಲಿಗೆ ಬಂದೆ ಅಂತ ಶ್ರೇಷ್ಠ ಅವನಿಗೆ ಬೈತಾಳೆ. ಯಾಕಂದರೆ ಬೂಂದಿ ಒಂದು ಕೊಟ್ಟಿರಲಿಲ್ಲ, ಅದಕ್ಕೆ ಬಂದೆ ಅಂತಾನೆ ಡೆಲಿವರಿ ಬಾಯ್. ಯಾರು ಶ್ರೇಷ್ಠ ಬಂದಿರೋದು ಅಂತ ಕುಸುಮ ಕೇಳ್ತಾರೆ. ಅತ್ತೆ ಯಾರೂ ಇಲ್ಲ ಅತ್ತೆ ಅಂತಾಳೆ ಶ್ರೇಷ್ಠ. ಇರಿ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಕುಸುಮ ಹೊರಗೆ ಬರ್ತಾರೆ. ಆಗ ಶ್ರೇಷ್ಠ ಬೂಂದಿನ ತಗೊಳ್ತಿರ್ತಾಳೆ. ಯಾರಪ್ಪ ನೀನು ಅಂತಾರೆ ಕುಸುಮ. ಫುಡ್ ಡೆಲಿವರಿ ಬಾಯ್ ಅಂತಾನೆ. ನೀನು ಇಲ್ಲೇನು ಮಾಡ್ತಿದ್ಯಾ ಅಂತ ಕುಸುಮ ಕೇಳಿದಾಗ, ಅತ್ತೆ ಅದೇನು ಅಂದರೆ ಅಡ್ರೆಸ್ ಮಿಸ್ ಆಗಿ ಇಲ್ಲಿಗೆ ಬಂದಿದ್ದಾರೆ, ಯಾವುದೋ ಬಿಲ್ಡಿಂಗ್ಗೆ ಹೋಗಬೇಕಿತ್ತಂತೆ, ರಾಂಗ್ ಅಡ್ರೆಸ್ ಅತ್ತೆ ಅಂತಾಳೆ ಶ್ರೇಷ್ಠ. ಆಗ ಮನೆಯವರೆಲ್ಲ ಹಾಲ್ಗೆ ಬರ್ತಾರೆ. ಮೇಡಮ್ ನಿಮಗೆ ಮರುವಿನ ಕಾಯಿಲೆ ಇದೆಯಾ? ಈಗ ತಾನೇ ಬೂಂದಿ ಕೊಟ್ಟು ಹೋಗು ಅಂದ್ರಿ, ಬಿಸಿಬೇಳೆ ಬಾತ್ ಕೇಸರಿ ಬಾತ್ ಈಗ ತಾನೇ ಗೇಟ್ ಹತ್ರ ಕೊಟ್ಟು ಹೋದ್ನಲ್ಲ, ಬೂಂದಿ ಕೊಡೋಕ್ಕೆ ಮರ್ತು ಹೋಗಿದ್ದೆ, ಕೊಡೋಣ ಅಂತ ಬಂದೆ, ತಗೊಳ್ಳಿ, ಬೇರೆ ಆರ್ಡ್ರ್ ಇದೆ ಅಂತ ಡೆಲಿವರಿ ಬಾಯ್ ಅಲ್ಲಿಂದ ಹೋಗ್ತಾನೆ. ಏಯ್ ನಿಂತ್ಕೊಳ್ಳೆ, ಹೋಟೆಲಿಂದ ತಿಂಡಿ ತರಿಸ್ಬಿಟ್ಟು ಇಷ್ಟೆಲ್ಲ ನಾಟಕ ಮಾಡ್ತಿದ್ಯಾ ಅಂತಾರೆ ಕುಸುಮ. ಕುಸುಮ, ನಾನು ಆವಾಗಲೇ ಹೇಳಿಲ್ವಾ ಇದು ಹೋಟೆಲ್ ತಿಂಡಿ ಅಂತ, ಒಂದು ಸಲ ರುಚಿ ನನ್ನ ಬಾಯಿಗೆ ಸಿಕ್ತು ಅಂದರೆ ನಾನು ಮರೆಯಲ್ಲ ಅಂತಾರೆ ಧರ್ಮರಾಜ್. ಅತ್ತೆ ಅದು ಅಂತಾಳೆ ಶ್ರೇಷ್ಠ. ಸಾಕೆ ಮುಚ್ಚು ಬಾಯಿ, ಎಲ್ಲರ ನಂಬಿಕೆ ಹಾಳು ಮಾಡಿಬಿಟ್ಟೆ ಅಲ್ಲ ಅಂತಾರೆ ಕುಸುಮ. ಆಗ ಸುಂದ್ರಿ ಶ್ರೇಷ್ಠ ಕೈಯಿಂದ ಬೂಂದಿ ತಗೊಂಡು ತಿಂದು ನೆಕ್ಸ್ಟ್ ಲೆವೆಲ್ ಇದೆ ಚಿಣಿಮಿಣಿ, ಬಿಸಿಬೇಳೆಬಾತ್ ತಿನ್ನುವಾಗ ಬೂಂದಿ ಹಾಕಿದಿದ್ರೆ ಒಂದು ಕಳೆ ಬಂದಿರೋದು ಅಂತಾಳೆ ಸುಂದ್ರಿ. ಪಾಪ ಶ್ರೇಷ್ಠ, ನಾವೆಲ್ಲ ಅವಳು ಅಡುಗೆ ಸವಿಬೇಕು ಅಂತ ಕಷ್ಟಪಟ್ಟು ಅಡುಗೆ ಮಾಡಿದ್ದಾಳೆ, ನೀನು ನೋಡಿದರೆ ಹೀಗೆ ಹೇಳ್ತಿದ್ಯಾ ಅಂತಾಳೆ ಪೂಜಾ. ಇವಳಿಗೆ ಅಡುಗೆ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಖುಷಿ ಅಂತೆ. ಇವಳು ಮಾಡೋ ಅಡುಗೆಯಲ್ಲಿ ಅಕ್ಕಿ, ಬೇಳೆ, ತರಕಾರಿ, ಕಾಳು ಇದ್ಯಾವುದೂ ಅಗತ್ಯವೇ ಇಲ್ಲ, ಇದೆಲ್ಲ ಇಲ್ಲದೆ ಅಡುಗೆ ಮಾಡ್ತಾಳಂತೆ ಕಣೆ ಪೂಜಾ ಅಂತಾಳೆ ಭಾಗ್ಯ. ಶ್ರೇಷ್ಠ, ಏನು ಕೈ ರುಚಿ ಕಣೆ ನಿಂದು ಅತ್ತೆ, ಡೌಟ್ ಇಲ್ಲ ಅತ್ತೆ, ಶ್ರೇಷ್ಠನೇ ಈ ಮನೆಗೆ ಪರ್ಫೆಕ್ಟ್ ಸೊಸೆ ಅಂತಾಳೆ ಪೂಜಾ. ಬೀಗ್ತಿಯಮ್ಮ, ಬೂತ್ ಕನ್ನಡಿ ಹಾಕಿ ಹುಡುಕಿದ್ರು ನಿಮಗೆ ಇಂಥ ಸೊಸೆ ಸಿಗಲ್ಲ ಅಂತಾರೆ ಸುನಂದ. ಏಯ್ ಸ್ಟಾಪ್ this nonsense, ಆವಾಗಲಿಂದ ನಾನು ನೋಡ್ತಿದ್ದೀನಿ, ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೀರಲ್ಲ ಅಂತಾಳೆ ಶ್ರೇಷ್ಠ. ನೀನು ಮುಚ್ಚು ಬಾಯಿ ಮೊದಲು, ಇದು ನೀನು ಮಾಡಿರೋ ಅಡುಗೆ ಚಂದನ, ಎಷ್ಟು ಸುಳ್ಳು ಹೇಳಿದೆ ಅತ್ತೆ, ನೀವು ಹೇಳ್ದಂಗೆ ಮಾಡಿದೆ, ಫೋನ್ ನೋಡ್ಕೊಂಡು ಮಾಡಿದೆ, ಅಬ್ಬಬ್ಬಬ್ಬ ಅಂತಾರೆ ಕುಸುಮ. ಅತ್ತೆ ನನಗೆ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿತ್ತು ಅಂತಾಳೆ ಶ್ರೇಷ್ಠ. ಹೌದಾ, ಏನೇನು ಕೆಲಸ ಮಾಡಿದೆ ಹೇಳು, ಏನೇನು ಕೆಲಸ ಮಾಡಿದೆ, ಒಂದು ಕಾಫಿ ಮಾಡೋಕ್ಕೆ ಅಷ್ಟೊಂದು ಸುಸ್ತಾಯ್ತಾ ಅಂತಾರೆ ಕುಸುಮ. ನೀವೆಲ್ಲ ಯಾಕೆ ಇಷ್ಟು ಕೂಗ್ತಿದ್ದೀರಾ, ಆಫ್ಟರ್ ಆಲ್ ಒಂದು ಫುಡ್ ಆರ್ಡ್ರ್ ಮಾಡಿದ್ದಕ್ಕ ಅಂತಾಳೆ ಶ್ರೇಷ್ಠ. ನಮ್ಮ ಭಾಗ್ಯ ಇದನ್ನೆಲ್ಲ ಒಬ್ಬಳೇ ಮಾಡ್ತಿದ್ಲು ಗೊತ್ತಾ ಅಂತಾರೆ ಧರ್ಮರಾಜ್. ನಮ್ಮ ಭಾಗ್ಯ ಅಷ್ಟು ದೊಡ್ಡ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾಯಿದ್ರು ಮನೆ ಕೆಲಸ ಅಷ್ಟು ಮಾಡದೆ ಹೊರಗೆ ಕಾಲಿಡೋದಿಲ್ಲ. ಮಕ್ಳಿಗೇನು ಬೇಕು, ಅತ್ತೆಗೇನು ಬೇಕು, ಮಾವಂಗೇನು ಬೇಕು, ಆಗಲ್ಲ ಹೋಗಲ್ಲ ಅಂತ ಕಾರಣ ಕೊಡದೆ ಅಷ್ಟು ಮಾಡಿಟ್ಟು ಹೋಗಿದ್ದಾಳೆ. ಅದು ಬಿಟ್ಟು ನಿನ್ನ ಥರ ಹೊರಗಿಂದ ಫುಡ್ ಆರ್ಡ್ರ್ ಮಾಡ್ತಿರಲಿಲ್ಲ ಅಂತಾರೆ ಕುಸುಮ. ಇವಳಿಗೆ ಆರ್ಡ್ರ್ ಮಾಡೋಕ್ಕೆ ಬರ್ತಿರಲಿಲ್ಲ, ದಡ್ಡಿಯವಳು, ಅದಕ್ಕೆ ಎಲ್ಲ ಕೆಲಸ ಮಾಡ್ತಿದ್ಲು ಅಂತಾಳೆ ಶ್ರೇಷ್ಠ. ಆಗ ಸುನಂದ ಶ್ರೇಷ್ಠ ಕೆನ್ನೆಗೆ ಬಾರಿಸಿ, ಏಯ್ ಮನೆ ಹಾಳಿ, ಏನೇ ಮಾತಾಡ್ತಿದ್ಯಾ, ನನ್ನ ಮಗಳು ದಡ್ಡಿ ಅಂತಿದ್ಯಾ, ನೀನು ಕಣೆ ದಡ್ಡಿ ಅಂತಾರೆ. ಅಲ್ಲ ಶ್ರೇಷ್ಠ, ನಿನಗೆ ಬೆಳಿಗ್ಗೆನ ತಿಂಡಿನೇ ಮಾಡೋಕ್ಕಾಗಲ್ಲ, ಇನ್ನು ಮನೆ ಹೇಗೆ ಸಂಭಾಳಿಸ್ತೀಯಾ ಅಂತಾರೆ ಕುಸುಮ. ನಾನು ಫುಡ್ ಆರ್ಡ್ರ್ ಮಾಡೋದಕ್ಕೂ ಮನೆ ಸಂಭಾಳಿಸೋದಕ್ಕೂ ಏನು ಸಂಬಂಧ ಇದೆ ಅತ್ತೆ ಅಂತಾಳೆ ಶ್ರೇಷ್ಠ. ಸಂಬಂಧ ಇದೆ, ದಿನ ಆರ್ಡ್ರ್ ಮಾಡಿ ಫುಡ್ ತರಿಸಿದರೆ ದುಡ್ಡಿರೋ ದುಡ್ಡನ್ನೆಲ್ಲ ಅದಕ್ಕೆ ಸುರಿಬೇಕಾಗತ್ತೆ ನೋಡು. ಈ ಮನೆ ಸೊಸೆಯಾಗೋಳು ನನ್ನ ಮಾತು ಕೇಳಿದರೆ ಒಳ್ಳೆಯದು ಅಂತಾರೆ ಕುಸುಮ. ನೋಡು, ನಿನಗೆ ಇದು ಕೊನೆಯ ಎಚ್ಚರಿಕೆ. ಇನ್ನೊಂದು ಸಲ ಈ ರೀತಿ ಮಾಡಿದರೆ ಕುಸುಮನ ಇನ್ನೊಂದು ಮುಖ ನೋಡಬೇಕಾಗತ್ತೆ. ನಾನು ಹೇಳ್ದನ್ನು ಕೇಳ್ಕೊಂಡು ಇರೋದಾದರೆ ಇರು, ಇಲ್ಲ ಅಂದರೆ ಹೋಗ್ತಿರು ಅಂತಾರೆ. ಸಾರಿ ಅತ್ತೆ ಅಂತಾಳೆ ಶ್ರೇಷ್ಠ. ಸರಿ ಆಯ್ತು ಹೋಗು, ಆ ತಿಂದಿದ್ದ ತಟ್ಟೆನೆಲ್ಲ ಕ್ಲೀನ್ ಮಾಡು ಹೋಗು ಅಂತಾರೆ ಕುಸುಮ. ಫುಡ್ಡನ್ನು ಹೋಟೆಲಿಂದ ಆರ್ಡ್ರ್ ಮಾಡ್ಬೋದು, ಆದರೆ ಪಾಪ ಕ್ಲೀನೆಲ್ಲ ಅವರೇ ಮಾಡಬೇಕು ಅಂತಾಳೆ ಪೂಜಾ. ಡ್ಯಾಮಿಡ್ ಅಂತ ಸಿಟ್ಟಿಂದ ಹೋಗ್ತಾಳೆ ಶ್ರೇಷ್ಠ. ಈಚೆ ಧರ್ಮರಾಜ್ ಅವರು ಸ್ಕೂಟರ್ನ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಂತಾರೆ. ಅದು ಹೇಗಾಗುತ್ತೆ, ಎಷ್ಟು ದಿವಸ ಆಯಿತು ಈ ಥರ ಆಗಿ, ರಿಪೇರಿ ಮಾಡಿಸಬಾರ್ದಾ ಅಂತಾರೆ ಕುಸುಮ. ಅಯ್ಯೋ ಬಿಡು ಕುಸುಮ, ನಾಲ್ಕು ಸಲ ತುಳಿದರೆ ಸರಿಯಾಗುತ್ತೆ ಅಂತಾರೆ ಧರ್ಮರಾಜ್. ಹಾಗಲ್ಲ ರೀ, ಇದೊಂದು ಸಲ ರಿಪೇರಿ ಮಾಡಿಸಿ, ನಾನು ಭಾಗ್ಯನ ಹತ್ರ ಮಾತಾಡ್ತೀನಿ ಅಂತಾರೆ ಕುಸುಮ. ಅಯ್ಯೋ ಬೇಡ ಕುಸುಮ, ತಪ್ಪು ಮಾತ್ರ ಮಾಡೋಕೆ ಹೋಗಬೇಡ ನೀನು. ಪಾಪ ಭಾಗ್ಯ ಇಷ್ಟು ದಿನ ಈ ಮನೆಗೋಸ್ಕರ ಎಲ್ಲನೂ ಮಾಡಿದಾಳೆ. ಅವಳು ಕೆಲಸಕ್ಕೆ ಹೋಗೋಕ್ಕೆ ಶುರು ಮಾಡಿದ ಮೇಲೇನೂ ಅಷ್ಟೇ, ಅವಳಿಗೆ ಅಂತ ಅವಳೇನೂ ತಗೊಳ್ಳಿಲ್ಲ, ಎಲ್ಲ ಈ ಮನೆಗೋಸ್ಕರ. ಈ ಹೊರೆನೂ ಅವಳ ಮೇಲೆ ಹಾಕೋದು ಒಳ್ಳೇದಲ್ಲ ಕುಸುಮ ಅಂತಾರೆ ಧರ್ಮರಾಜ್. ಹಾಗಂತ ನೀವು ಕಷ್ಟಪಡೋದು ನೋಡೋಕ್ಕಾಗಲ್ಲ ನನಗೆ ಅಂತಾರೆ ಕುಸುಮ. ಕುಸುಮ, ಇದರಲ್ಲಿ ದೊಡ್ಡ ಕಷ್ಟ ಏನೂ ಇಲ್ಲ, ಎಲ್ಲ ಆರಾಮಾಗುತ್ತೆ, ನೀನು ಏನೇನು ಯೋಚನೆ ಮಾಡಬೇಡ. ಈಗ ನಾವು ಯೋಚನೆ ಮಾಡಬೇಕಾಗಿರೋದು ಬೇರೆ ಒಂದು ದೊಡ್ಡ ವಿಷಯ ಇದೆ ಕುಸುಮ. ಅವಳ ಜೀವನ ಒಂದು ಸರಿ ಹೋದರೆ ಸಾಕು, ಮತ್ತು ಯಾವ ಯೋಚನೆಯೂ ಇಲ್ಲ ಅಂತಾರೆ ಧರ್ಮರಾಜ್. ಹೌದೌದು, ಪಾಪ ಅವಳು ಒಂದಿನನೂ ಅವಳ ಸಮಸ್ಯೆ ಬಗ್ಗೆ ಹೇಳ್ಕೊಳ್ಳೋದೇ ಇಲ್ಲ, ಎಲ್ಲ ಸಮಯದಲ್ಲೂ ನಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ನನಗವಳು ಮಗಳಾಗಿ ಹುಟ್ಟಬೇಕಾಗಿತ್ತು ಅಂತ ಪ್ರತಿದಿನ ಅನಿಸುತ್ತೆ ಅಂತಾರೆ ಕುಸುಮ. ಇಲ್ಲಿ ಒಂದು ಮನೆಯಾಗಿದೆ, ಇಷ್ಟು ಜನ ಇಲ್ಲಿ ಬದುಕ್ತಿದ್ದೀವಿ ಅಂದರೆ ಅದಕ್ಕೆ ಕಾರಣ ಭಾಗ್ಯನೇ ಅಲ್ವಾ? ಅವಳಿಲ್ಲದೆ ಇದ್ದರೆ ಇದೆಲ್ಲ ಸಾಧ್ಯ ಆಗ್ತಾ ಇತ್ತಾ ಹೇಳು? ಪಾಪ ಆ ಮಗು ಇನ್ನು ಮುಂದೆ ಆದರೂ ಕಣ್ಣೀರು ಹಾಕದೇ ಇರೋ ಹಾಗೆ ನೋಡ್ಕೋಬೇಕಲ್ವಾ? ಆ ಮಗು ಕಣ್ಣೀರು ಹಾಕಿದರೆ ನಮ್ಗೆ ಒಳ್ಳೇದಾಗಲ್ಲ ಕುಸುಮ ಅಂತಾರೆ ಧರ್ಮರಾಜ್. ಅವರು ಮಾತನ್ನು ಭಾಗ್ಯ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಹೌದು ರೀ, ಅವಳಂಥ ಸೊಸೆ ಸಿಗಬೇಕು ಅಂದರೆ ನಾವು ಪುಣ್ಯ ಮಾಡಿದ್ದೀವಿ ಅಂತಾರೆ ಕುಸುಮ. ಸರಿ ಕುಸುಮ, ನನಗೆ ಹೊತ್ತಾಯಿತು, ನೀ ನಾನು ಹೋಗಬೇಕು, ಈಗ ನೋಡು ಸ್ಟಾರ್ಟ್ ಆಗುತ್ತೆ ಅಂತ ಗಾಡಿ ಸ್ಟಾರ್ಟ್ ಮಾಡಿ ನನ್ನ ಸೊಸೆ ವಿಷಯ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನೋಡು, ಸ್ಟಾರ್ಟ್ ಆಯಿತು, ಬರಲಾ ಅಂತ ಹೋಗ್ತಾರೆ ಧರ್ಮರಾಜ್. ಭಾಗ್ಯ ಕೂಡ ಅವ್ರ ಮಾತನ್ನು ಕೇಳಿ ಕಣ್ಣೀರು ಒರೆಸ್ಕೊಂಡು, ಅತ್ತೆ ನಾನು ಹೋಗಿ ಬರ್ತೀನಿ ಅತ್ತೆ ಅಂತ ಕಾಲಿಗೆ ನಮಸ್ಕಾರ ಮಾಡ್ತಾಳೆ ಭಾಗ್ಯ. ಹುಷಾರಾಗಿ ಹೋಗ್ಬಾ, ಆ ಮನೆ ಹಾಳು ಏನು ಮಾಡ್ತಿದ್ದಾಳೋ ನೋಡ್ತೀನಿ ಅಂತಾರೆ ಕುಸುಮ. ಸರಿ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ಶ್ರೇಷ್ಠ ಪಾತ್ರೆ ತೊಳೆದು ಕ್ಲೀನ್ ಮಾಡಿ ಉಫ್ ಅಂತ ತಾಂಡವ್ಗೆ ಕಾಲ್ ಮಾಡಿ, ಇನ್ನೂ ಏನೋ ಮಾಡ್ತಿದ್ಯಾ, ಏನು ಜಾಗಿಂಗಾ, ಏನು ಮನೆಯಲ್ಲಿ ಎಲ್ಲರದ್ದು ಬ್ರೇಕ್ಫಾಸ್ಟ್ ಆಯಿತು, ಪಾತ್ರೆ ತೊಳೆದಿದ್ದು ಆಯಿತು, ಇನ್ನೂ ಲೇಟ್ ಆಗುತ್ತಾ? ಬೆಳಿಗ್ಗೆಯಿಂದ ನಾನು ಕೆಲಸ ಮಾಡ್ತಾನೇ ಇದ್ದೀನಿ, ಅಭ್ಯಾಸ ಮಾಡ್ಕೋಬೇಕಾ? ತಪ್ಪೆಲ್ಲ ನಂದೇ, ನಾನಿವತ್ತು ರಜೆ ತಗೋಬಾರ್ದಿತ್ತು, ನಾಳೆ ಬೆಳಿಗ್ಗೆ ಎದ್ದು ಆಫೀಸ್ಗೆ ಹೋಗಬೇಕು, ಇಲ್ಲಾಂದರೆ ಎಲ್ಲರೂ ಸಾಯಿಸ್ಬಿಡ್ತಾರೆ. ನಾಳೆ ಆಫೀಸ್ಗೆ ಹೋಗಿ ಲೇಟಾಗಿ ಬರ್ತೀನಿ, ಆವಾಗ ನೋಡ್ತೀನಿ ಏನು ಮಾಡ್ತಾರೆ ಅಂತ ಅಂತ ಹೇಳುವಾಗ ಕುಸುಮ ಬಂದು ಫೋನ್ ತಗೊಂಡು, ಏನೇ ಇದು ಕೆಲಸ ಇಷ್ಟಿದೆ, ಫೋನಲ್ಲಿ ಹರಟೆ ಹೊಡಿತಿದ್ಯಾ ಅಂತಾರೆ.
ತಾಂಡವ್ ಬಂದಿಲ್ಲ ಅಂತ ಕೇಳ್ತಿದ್ದೆ ಅಂತಾಳೆ ಶ್ರೇಷ್ಠ. ನಾಳೆ ನೀನು ಆಫೀಸ್ಗೆ ರಜೆ ಹಾಕು ಅಂತಾರೆ ಕುಸುಮ. ರಜಾನ? ನಾಳೆ ರಜೆ ಹಾಕೋಕ್ಕಾಗಲ್ಲ ಅಂತಾಳೆ ಶ್ರೇಷ್ಠ. ನಾಳೆ ಸತ್ಯನಾರಾಯಣ ಕತೆ ಇಟ್ಕೊಂಡಿದ್ದೀನಿ ಅಂತಾರೆ ಕುಸುಮ. ಇಲ್ಲ, ರಜೆ ಕೊಡಲ್ಲ ಅಂತಾಳೆ ಶ್ರೇಷ್ಠ. ತಾಂಡವ್ಗೆ ಹೇಳ್ತೀನಿ ಅಂತ ಕಾಲ್ ಮಾಡಿ ನೀನು ಪೂಜಾ ನಾಳೆ ಆಫೀಸ್ಗೆ ರಜೆ ಹಾಕಬೇಕು ಅಂತಾರೆ. ಸರಿ ಅಂತಾನೆ ತಾಂಡವ್. ಬೇಗ ಕೆಲಸ ಮುಗಿಸು, ಮನೆ ಒರೆಸ್ಬೇಕು ಬಾ ಅಂತಾರೆ ಕುಸುಮ. ಶ್ರೇಷ್ಠ ಈಚೆ ಮನೆ ಒರೆಸ್ತಾ ಇರ್ತಾಳೆ. ಆಗ ಪೂಜಾ ಸುಂದ್ರಿ ಸೇರಿಕೊಂಡು ಅವಳನ್ನು ಕಿಂಡಲ್ ಮಾಡ್ತಾರೆ. ಕರ್ಮ ಅಂದರೆ ಏನು ಸುಂದ್ರಿ, ಕರ್ಮ ಯಾರನ್ನೂ ಬಿಡಲ್ಲ ಅಂತೆಲ್ಲ ಪೂಜಾ ಹೇಳ್ತಾಳೆ. ಆಗ ಸಿಟ್ಟಿಂದ ಶ್ರೇಷ್ಠ ಅವಳನ್ನೇ ನೋಡ್ತಾಳೆ. ಏನೇ ಆಗಲಿ ನಮ್ಮ ಸೂರ್ಯವಂಶ ಮನೆತನಕ್ಕೆ ಭಾಗ್ಯನೇ ಸರಿಯಾದ ಸೊಸೆ ಅಂತಾಳೆ ಸುಂದ್ರಿ. ಶ್ರೇಷ್ಠ ಒರೆಸ್ತಾ ಇರುವಾಗ ಬೇಕು ಅಂತಾನೆ ಪೂಜಾ ಅದ್ರ ಮೇಲೆ ನಡೀತಾಳೆ. ಏಯ್ ಪೂಜಾ, ನಿನಗೆ ಕಣ್ಣು ಕಾಣಿಸಲ್ವಾ ಅಂತಾಳೆ ಶ್ರೇಷ್ಠ. ಎಮರ್ಜೆನ್ಸಿ ಫೋನ್ ಅಂತ ಬಂದೆ ಅಂತಾಳೆ ಪೂಜಾ. ಬೇಕು ಅಂತ ಮಾಡ್ತೀಯಾ ಅಂತಾಳೆ ಶ್ರೇಷ್ಠ. ನಾನು ಹಾಗೆಲ್ಲ ಮಾಡಲ್ಲ ಕಣೆ, ನಾನು ಮೆಟ್ಟಿದ ಜಾಗನ ಒರೆಸು ಅಂತಾಳೆ ಪೂಜಾ. ನಾನು ಒರೆಸಲ್ಲ ಅಂತಾಳೆ ಶ್ರೇಷ್ಠ. ಅತ್ತೆ ಬೈತಾರಷ್ಟೇ ಅಂತಾಳೆ ಪೂಜಾ. ಆಗ ಕುಸುಮ ಶ್ರೇಷ್ಠ ಆಯ್ತಾ ಒರೆಸಿ ಅಂತಾರೆ. ನೋಡು ಅತ್ತೆ ಬರ್ತಿದ್ದಾರೆ ಅಂತ ಒರೆಸು ಅಂತಾಳೆ ಪೂಜಾ. ಶ್ರೇಷ್ಠ ಒರೆಸ್ತಾಳೆ. ಸುಂದ್ರಿನೂ ಪುನಃ ಆ ಜಾಗದಲ್ಲಿ ಬಂದು ಪುನಃ ಒರೆಸು ಅಂತಾಳೆ. ಶ್ರೇಷ್ಠ ಪುನಃ ಒರೆಸ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.